Welcome to my YouTube channel. Please support, like and follow ಮಾಡಿ. ಇದು ಮಲೆನಾಡ್ ಚಾನಲ್. ಏನಪ್ಪ ವಿಶೇಷ ಅಂದರೆ, ಕಳೆ ಮಿಷನ್ ಹೊಡಿತಾ ಇದ್ವಿ ನಾವು. ಮುಗೀತು ಕೆಲಸ ಮಾಡಿ ಮನೆ ಹೋಗ್ತಾ ಹೋಗ್ತಾ ನೋಡ್ತಾ ಇದ್ವಿ ಇಡೀ ರೋಡಲ್ಲಿ. ನಮ್ಮ ಮನೆಯಿಂದ ಇಲ್ಲಿಗೆ ಅಪ್ ಆ್ಯಂಡ್ ಡೌನು ನಲ್ವತ್ತು ಕಿಲೋಮೀಟ್ರ್ ಆಗಿತ್ತು. ಬೆಳಗ್ಗೆ ನೂರೈವತ್ತು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು, ಮತ್ತು ಕ್ಯಾನಿಗೆ ಮುನ್ನೂರು ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು, ಆಯಿಲ್ ಮಿಕ್ಸು ಪೆಟ್ರೋಲು ಹಾಕ್ಸ್ಕೊಂಡು ಸಂಜೆ ಬರೋ ಟೈಮಲ್ಲಿ ವೀಡಿಯೋ ಮಾಡ್ಕೊಂಬಂದೆ. ಕಳೆ ಮಿಷನ್ ಹೊಡೆಯೋದು ವೀಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಅಲ್ಲಿ ವೀಡಿಯೋ ಮಾಡೋಕ್ಕೆ ಯಾವ ಸ್ಟ್ಯಾಂಡು ಗಿಂಡು ಏನೂ ಇಲ್ಲ. ರಬ್ಬರ್ ಪ್ಲಾಟ್ಗೆ ವೀಡಿಯೋ ಮಾಡೋಕ್ಕೆ ಹೋಗಿದ್ವಿ. ಅಲ್ಲಿಂದ ಬರ್ತಾ ನೋಡಿದ್ರೆ ಒಂದು ಸಖತ್ತಾಗಿರೋ ಬಿಸಿಲು, ವೆದರು, ಬೈಕಲ್ಲಿ ರೈಡು. ಅಲ್ಲಿ ಮುಂದ್ಗಡೆ ಹೋಗ್ತಾನಲ್ಲ ಅವನು ನಾನು ಇಬ್ಬರು ಹೋಗಿದ್ವಿ ಕಳೆ ಮಿಷನ್ ಹೊಡೆಯೋಕ್ಕೆ. ಸುಮಾರು ಹದಿನಾಲ್ಕು ಗಂಟೆ ಆಯಿತು, ಏಳು ಏಳು ಗಂಟೆ ಆಗಿದೆ ಇಬ್ರಿಗೂ. ಸಾಕು, ಎರಡು ಸಾವಿರ ರೂಪಾಯಿ ದುಡಿಮೆ ಆಗಿದೆ. ಇವತ್ತಿನ ಜೀವನಕ್ಕೆ ಇಷ್ಟು ಸಾಕು. ವ್ಯೂಸ್ ಮಾತ್ರ ಅಲ್ಟಿ ಆಯಿತು ಗಾಯ್ಸ್, ಎಲ್ಲರೂ ಬಂದು ನೋಡಬೇಕಾಗಿತ್ತು ವ್ಯೂಸ್ನ. ಇದು ಗೌತಮ್ಪುರ ರೋಡು, ಹೋಗ್ತಾ ಇದ್ದೀವಿ ನೋಡಿ ಹಿಂಗೆ. ಆ ಬಿಸಿಲಿಗೂ ಇಡೀ ಕ್ಯಾಮ್ರಕ್ಕೂ ಭಾರಿ ಚೆನ್ನಾಗಿ ಕಾಣೋದು. ಮುಂದ್ಗಡೆ ಅವ್ನು ಹೋಗ್ತಿದ್ದಕ್ಕೂ ಒಳ್ಳೆ ಮಸ್ತ್ ಮ್ಯಾಚ್ ಆಗೋದು. ಹೋಗ್ತಾ ಹೋಗ್ತಾ ಸುಮಾರು ಜೋಳ ಹಿಂಗೆ ಇನ್ನೊಂದು ಕಡೆ ರೋಡ್ ಸರಿ ಮಾಡೋದು, ಕಬ್ಬು ಅಥವಾ ಇದು ಅಡಿಕೆ ತೋಟ ಅಂತೂ ಸಿಕ್ಕಾಪಟ್ಟೆ ನಮ್ಮ ಕಡೆ ಸಿಕ್ಕಾಪಟ್ಟೆ ಅಡಿಕೆ ತೋಟಗಳು. ಹೆಚ್ಚು ನಮ್ಮ ಕಡೆ ಕಾಣಿಸೋದಂದರೆ ಅಡಿಕೆ ತೋಟಗಳು. ಅದಕ್ಕೂ ಕಮ್ಮಿ ಅಂದರೆ ಇನ್ನು ಜೋಳ ಗೀಳ ಭತ್ತ ಇವೆ, ಗದ್ದೆ ಗಿದ್ದೆ. ಯಾಕೆ ಕ್ಯಾಮ್ರಾ ಕೆಳಗೆ ಹಿಡಿತೀನಿ ಅಂದರೆ ಎದುರುಗಡೆ ಗಾಡಿಗಳು ಬರ್ತಾಯಿದ್ವು, ಹಾಗಾಗಿ ವೀಡಿಯೋ ಯಾರಾದ್ರು ನೋಡ್ತಾರಂದ್ರೆ ಸುಮ್ಮನೆ ಮುಜುಗರ ಆಗುತ್ತೆ ಅಂತ ತೆಗಿತಾ ಇದ್ದೆ. ಎದುರುಗಡೆ ಹೋಗ್ತಾರೆ, ಅವ್ನು ಮಿರರಲ್ಲಿ ನೋಡ್ತಿರ್ತಾನೆ, ನಗ್ತಾ ಇರ್ತಾನೆ ಅವಾಗವಾಗ. ನೋಡಿ ಸೈಡಲ್ಲಿ ಜೋಳ ಕಾಣ್ತಾ ಇದೆ, ಈ ಕಡೆ ಸೈಡನ್ನು ಜೋಳ ಎಲ್ಲ ಬೆಳೆದ್ಬಿಟ್ಟವು ಜೋಳ. ಈಗ ಜೋಳ ಹಾಗೆ ನೋಡ್ರಿ, ಅಡಿಕೆ ತೋಟ, ತೆಂಗು. ಅವ್ನು ಮಿರರಲ್ಲಿ ನೋಡ್ತಾ ಇರ್ತಾನೆ, ಅವಾಗವಾಗ ನೋಡ್ತಾ ಇರ್ತಾನೆ. ಒಂದೆರಡು ಸಲ ಸಿಗ್ನಲ್ ಕೊಡ್ತಾನೆ, ತಿರುಗಿ ತಿರುಗಿ ನೋಡ್ತಾನೆ. ಹಳ್ಳಿ ಜೀವನನೇ ಒಂಥರ ಚೆನ್ನಾಗಿ. ಅಡಿಕೆ ತೋಟ, ಮನೆ, ಗದ್ದೆ ಗಿದ್ದೆ, ಮಳೆಗಾಲದಂತೂ ನೋಡೋಕ್ಕೆ ಕಣ್ಣು ಸಾಲಲ್ಲ, ಆ ಥರ ಚೆನ್ನಾಗಿರ್ತವೆ, ಹಸ್ರುಗತ್ತಾಗಿರ್ತವೆ. ಜಾರು ಬೀಳೋದು, ಗದ್ದೆಲಿ ಓಡಾಡೋದು, ಮಳೆಗಾಲದಲ್ಲಿ ಮಳೆಯಲ್ಲಿ ನೆನೆಯೋದು ಸಿಕ್ಕಾಪಟ್ಟೆ ಜನ ಚೆನ್ನಾಗಿರುತ್ತೆ. ಈ ರೋಡಲ್ಲಿ ಸಖತ್ತಾಗಿ ವ್ಯೂಸ್ ಬರುತ್ತೆ. ಫೋಟೋಶೂಟ್ ಅಂತೂ ಅಲ್ಟಿ ಆಗುತ್ತೆ ಈ ಟೈಮಲ್ಲಿ ಮಾತ್ರ. ಒಳ್ಳೆ ಕ್ಯಾಮ್ರಾ ಇದ್ಬಿಟ್ರೆ ಮಾತ್ರ ಸಖತ್ತಾಗತ್ತೆ. ನನ್ನ ಬೈಕ್ ನೋಡ್ರಿ ಹೆಂಗೆ ಐತೆ, ಗುಜರಿ ಬಿದ್ದಂಗೆ ಬಿದ್ದೈತೆ. ಈ ಕಡೆ ಜೋಳ, ಈ ಕಡೆ ಅಡಿಕೆ, ಹೊಂಡ ಗೊಂಡಗಳು. ಅದಕ್ಕೆ ವೀಡಿಯೋ ಹಂಗೆ ಬಂದೈತೆ, ಒಂಥರ ಕಟ್ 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 ಆಧಾರ್ ಥರ ಬಂದೈತೆ. ಎಲ್ಲರೂ ಲೈಕ್ ಸಬ್ಸ್ಕ್ರೈಬ್. ನನ್ನ ವೀಡಿಯೋ youtube ವೀಡಿಯೋ ಯಾಕೋ ವ್ಯೂಸೇ ಹೋಗ್ತಾಯಿಲ್ಲ ಸರಿಯಾಗಿ, ಏನಂತ ಗೊತ್ತಿಲ್ಲ. ಅಕಸ್ಮಾತ್ ಯಾರಾದ್ರು ಯೂಟ್ಯೂಬರ್ ನೋಡಿದ್ರೆ, ನೋಡಲ್ಲ, ಒಂದು ವ್ಯೂಸು ಹೋಗ್ತಾಯಿಲ್ಲ ಅಲ್ಲಿ, ನೋಡಿದ್ರೆ ಯಾರಾದ್ರು ನನಗೊಂದು ಸಹಾಯ ಮಾಡಿ. ವ್ಯೂಸ್ ಯಾಕೆ ಹೋಗ್ತಿಲ್ಲ, ಎಷ್ಟು ಗಂಟೆ ಪೋಸ್ಟ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲ. ಯೂಟ್ಯೂಬಲ್ಲಿ ಟೆನ್ ಕೆ ಮಾಡಲೇಬೇಕು ನಾನು, ಇನ್ನೊಂದು ಮೂರು ತಿಂಗಳಲ್ಲಿ ಮಾಡೇ ಮಾಡ್ತೀನಿ, ಮಾಡಲೇಬೇಕು.
ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಪಕ್ಷದಲ್ಲಿ ಕನ್ನಡದವ್ರು ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನು ನಿಮ್ಮ ಅಪ್ಪನ ಮನೆ ಗಂಟೇನು ಹೋಗೋದೇನಿಲ್ಲ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಮಾಡಿದ್ರೆ ಆಗ್ತತೆ. ನೀವು ಮಾಡಲ್ಲ, ನಾನು ಬಿಡಲ್ಲ, ವೀಡಿಯೋ ಮಾಡಿಬಿಡ್ತಾ ಇರ್ತೀನಿ. ವ್ಯೂಸ್ ಆದರೂ ಹೋದರೆ ಹೋಗಲಿ, ಇಲ್ಲಾಂದರೆ ಇಲ್ಲ. ಎಂತ ಮಾಡೋಕ್ಕೆ ಬರುತ್ತೆ? ಎಷ್ಟು ದಿವಸ ಕಾಯೋದು? ಕಾದು ಕಾದು ಸಾಕಾಗಿದೆ. ಹಾಗೆ ಅನ್ಕೊಂತ ಹೋಗ್ತಾ ಹೋಗ್ತಾ ಅವನು ಅಲ್ಲಿ ಸಿಗ್ನಲ್ ಕೊಡ್ತಾ ಇದ್ದಾನೆ, ಆದರೂ ನಾವು ಹೋಗ್ತಾ ಇದ್ದೀನಿ. ಅವನು ಹಂಗೆ ಕಾಣಿಸ್ಬಾರ್ದಂತ ಫಾಸ್ಟ್ ಹೋಗ್ತಾನೆ, ನಾನು ಎಳ್ಕೊ ಹೋಗ್ತಾ ಇದ್ದೀನಿ. ಆದರೂ ಇದೆ ಇದೆ ನೋಡಿ ಸಿಗ್ನಲ್ ಕೊಡ್ತಾ ಇದ್ದಾನೆ ಅಲ್ಲಿಂದ. ಅವನ ಹಿಂದೆ ಇದೆಯಲ್ಲ ಮಿಷನ್ನು, ಅದು ಹೆವಿ ಮೈಲೇಜ್ ಕೊಡುತ್ತೆ. ಅದು ಹಸ್ಕೂರ್ಣ ಮಿಷನ್ ಅಂತ. ಅದರಲ್ಲಿ ಇನ್ನೂ ಚೆನ್ನಾಗಿ ಒಳ್ಳೆ ಒಂದು ಸೌಂಡ್ ಇಲ್ಲ, ಅದು ಸೌಂಡ್ಲೆಸ್ಸು ಒಂಥರ. ನನ್ನ ಮಿಷನ್ ಆನ್ ಮಾಡಿಬಿಟ್ರೆ ಅದು ಮಿಷನ್ ಐತನ ಜೀವ ಐತಂತ ಗೊತ್ತಾಗಲ್ಲ, ಆ ಥರ ಮಿಷನ್ ಅದು. ಇಲ್ಲಿ ನೋಡಿರಿ, ಇದು ಸಖತ್ತಾಗಿರೋ ವ್ಯೂಸ್ ಅಂದರೆ ಹೇಗಿದೆ ವ್ಯೂಸ್. nature ಮಲ್ನಾಡ್ ಚಾನಲ್ ನಮ್ಮದು. ಒಂಚೂರು ಅಲ್ಲಿ ಕಾರ್ ಬಂತು, ಹಂಗಂಗೆ ಮಾಡಿದೆ. ನೋಡ್ರಿ ಹೆಂಗೈತೆ ವಿಡಿಯೋ, ಚೆನ್ನಾಗಿದೆ ಅಲ್ಲ? ಇಷ್ಟು ಹೇಳ್ತಾ ನಾನು ವೀಡಿಯೋ ಮುಗಿಸಲ್ಲ, ವೀಡಿಯೋ ಹಂಗೆ ಮುಂದೆ ಹೋಗ್ತಾ ಇರುತ್ತೆ. ನೋಡಿರಿ, ವ್ಯೂಸ್ ಮಾಡಿರಿ, ಲೈಕ್ ಕೊಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you, bye.